ನನ್ನ ವಿಷನ್ ಏನಿದೆ ಅಂತಂದ್ರೆ, ನಾನು ಪ್ರತಿ ಮನೆನ ತಲುಪಬೇಕು. ನನ್ನ ಸಂಶೋಧನೆ ಮುಖಾಂತರ ಪ್ರತಿ ಮನೆಯಲ್ಲಿ ಒಬ್ಬ ಹೀಲರ್ಸ್ ನ ಕ್ರಿಯೇಟ್ ಮಾಡ್ಬೇಕು. ಹೇಗ್ ಕ್ರಿಯೇಟ್ ಮಾಡೋದು? We do experiment. So ಸಂಶೋಧನೆ ಮಾಡ್ತೀವಿ, ಅದನ್ನ ಪ್ರಾಕ್ಟಿಕಲ್ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. Then we train the people. ಜನಕ್ಕೆ ಇದನ್ನ ಟೀಚ್ ಮಾಡ್ತೀವಿ. ತುಂಬಾ ಜನ ಅವ್ರ ಸಂಶೋಧನೆ ಅವ್ರು ಇಟ್ಕೊಂಡು ಅದರಿಂದ ಏನಾದ್ರು ದುಡ್ಡು ಮಾಡ್ಬೋದು ಅಂತಾರೆ. ಬಟ್ ನಾವು ಮಾಡ್ತಿರೋದು ಕಡಿಮೆ ಫೀಸಲ್ಲಿ ಈ ಸಂಶೋಧನೆ ನಿಮ್ ಮನೆ ಬಾಗ್ಲಿಗೆ ತಲುಪಿಸ್ತಾ ಇದೀವಿ. ಇವತ್ತು ಯಾರಾದ್ರೂ TM student ಕೇಳಿ, TM last year 20,000 ಕೊಟ್ಟಿದ್ರಲ್ಲ, ಅದರದ್ದು ವರ್ತ್ ಎಷ್ಟು ಅಂತೇಳಿ. ಅವ್ರು ಹೇಳ್ತಾರೆ 20 ಲಕ್ಷ ಕೊಟ್ರು ಕಡಿಮೆ ಅಂತ. ಆ ಮಾತು ಅವ್ರು ಹೇಳ್ತಿದಾರೆ ಅಂದ್ರೆ ಆ ರಿಸಲ್ಟ್ ಅವ್ರಿಗೆ ಬಂದಿರುತ್ತೆ ಅಲ್ವಾ? ಹಾಗಾಗಿ ಡೆಫಿನೆಟ್ ಆಗಿ ನೀವೇನೇ ಕೆಲಸ ಮಾಡ್ಬೇಕು, ಅದು ಅಚೀವ್ ಆಗ್ಬೇಕಂದ್ರೆ ಬೇರೆ ಯಾರ ಸಹಾಯನೂ ಬೇಕಾಗಿಲ್ಲ. ಆ ಪಂಚಭೂತಗಳ ಶಕ್ತಿ ಇದ್ರೆ ಸಾಕು. ಆ ಪಂಚಭೂತಗಳನ್ನ ನಿಮ್ಮ ಕೆಲಸದಲ್ಲಿ, ನಿಮ್ಮ ಸಂಸಾರದಲ್ಲಿ, ನಿಮ್ಮ ಒಂದು ವರ್ಕ್ ಅಲ್ಲಿ, ನಿಮ್ಮ ದೇಹದಲ್ಲಿ ಇಂಪ್ಲಿಮೆಂಟ್ ಮಾಡೋದೇ TEM course, traditional energy medicine. ಅದ್ರಲ್ಲಿ seedtherapy ಮಾಡ್ತೀವಿ, colortherapy ಮಾಡ್ತೀವಿ, Accupressure ಮಾಡ್ತೀವಿ. But the results are amazing.